ಬರಗೂರು ಸರ್ ಅವರು ನಮ್ಮ ಕರ್ನಾಟಕಕ್ಕೆ, ನಮ್ಮ ಕನ್ನಡಕ್ಕೆ, ಕನ್ನಡ ಸಾಹಿತ್ಯಕ್ಕೆ, ಕನ್ನಡ ಸಿನಿಮಾಗೆ ಒಂದು ಹೊಂಗೆ ಮರದ ಹಾಗೆ ಅವರು. ಅವರ ನೆರಳಲ್ಲಿ ತಂಪಾಗಿ ನಾವೆಲ್ಲೂ ಇದೀವಿ, ಎಲ್ಲರೂ ಇದ್ದೀವಿ. ವೇದಿಕೆಯನ್ನು ಅಲಂಕರಿಸಿರುವ ಗಣ್ಯಾತಿ ಗಣ್ಯರೇ ಹಾಗೂ ಇಲ್ಲಿ ಬಂದಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲ ದಿಗ್ಗಜರಿದ್ದೀರಾ, ಮಾತಾಡೋದಕ್ಕೆ ಹೆದರಿಕೆ ಆಗ್ತಾ ಇದೆ. ಏಕೆಂದರೆ ಸಾಮಾನ್ಯವಾಗಿ ಏನು ಡೈಲಾಗ್ ಕೊಡ್ತಾರೋ ಅದು ಹೇಳಿ ಅಭ್ಯಾಸ, ಈ ಥರ ಮಾತಾಡಿ ಅಷ್ಟೊಂದು ಅಭ್ಯಾಸನೂ ಇಲ್ಲ. ಜೊತೆಗೆ ಇವತ್ತು ತುಂಬ ಭಯನೂ ಆಗ್ತಾ ಇದೆ. ಮೊದಲನೇದಾಗಿ ಈ ಒಂದು ಪ್ರಶಸ್ತಿ ಸಿಕ್ಕಿರೋದು ನನಗೆ ತುಂಬ ಸಂತೋಷ ಕೊಟ್ಟಿದೆ. ಬಾಬು ಸರ್ ಅವ್ರು ಹೇಳ್ದಂಗೆ ಈ ಪ್ರಶಸ್ತಿಗೆ ನಾನು ಎಷ್ಟು ಮಟ್ಟಿಗೆ ಅರ್ಹಳೋ ನಂಗೆ ಗೊತ್ತಿಲ್ಲ. ಆದರೆ ಅವ್ರು ಹೇಳಿದಾಗೆ ಪ್ರಪಂಚದಲ್ಲಿ ಯಾವ್ಯಾವ ಅವಾರ್ಡ್ಗಳೆಲ್ಲ ಇದೆಯೋ ಅದೆಲ್ಲವೂ ಈ ಒಂದು ಅವಾರ್ಡಲ್ಲಿ ಇವತ್ತು ಸಿಕ್ಕಿದೆ. ಅದಕ್ಕೆ ಬರಗೂರು ಸರ್ಗೆ ಮತ್ತು ಪ್ರತಿಷ್ಠಾನಕ್ಕೆ ನಾನು ಎಂದೆಂದಿಗೂ ಚಿರಋಣಿ. ಬರಗೂರು ಸರ್ ಬಗ್ಗೆ ಹೇಳೋಷ್ಟಾಗಲಿ ಅಥವಾ ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಮ್ಮಿ ಆಗುತ್ತೆ. ಯಾಕೆಂದರೆ ನಾನು ಅಷ್ಟು ಮಟ್ಟಿಗೆ ಅಷ್ಟು ದೊಡ್ಡೋಳಲ್ಲ ಅವ್ರ ಬಗ್ಗೆ ಮಾತಾಡೋದಕ್ಕೆ. ಅವರು ಅವ್ರದ್ದು ಎಂಥ ವ್ಯಕ್ತಿತ್ವ, ಅವರ ಸಾಧನೆಗಳೇನು ಅಂತ ನಮಗೆಲ್ರಿಗೂ ಗೊತ್ತೇ ಇದೆ. ಅವ್ರ ಜೊತೆ ಒಂದು ಸಿನಿಮಾದಲ್ಲಿ ಕೆಲಸ ಮಾಡುವಂಥ ಒಂದು ಅವಕಾಶ ಅವ್ರು ನನಗೆ ನೀಡಿದರು. ಅದೊಂದು ತುಂಬಾ ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್. ಏಕೆಂದರೆ ಮೊದಲನೇದಾಗಿ ಅದು ಒಂದು ಅದ್ಭುತವಾದ ಸಿನಿಮಾ, ಅದರಲ್ಲಿ ನನ್ನ ಒಂದು ಪಾತ್ರ ತುಂಬ ಚೆನ್ನಾಗಿತ್ತು. ಜೊತೆಗೆ ನಟನೆ ಬಗ್ಗೆ ಆಗಲಿ ಅಥವಾ ಭಾಷೆ, ಉಚ್ಚಾರಣೆ, ಆಮೇಲೆ ಹೇಗೆ ಎಲ್ಲಿ ಯಾವ ಮಾತುಗಳಿಗೆ ಒತ್ತು ಕೊಡಬೇಕು, ಆ ಪಾಸಸ್, ಮಾಡ್ಯುಲೇಷನ್ ಪ್ರತಿಯೊಂದು ತುಂಬ ಚೆನ್ನಾಗಿ ಹೇಳ್ಕೊಟ್ರು. It was a new experience. ಆ ನುವಾನ್ಸಸ್ ಎಲ್ಲ ಕಲ್ತಿದ್ದು ನನಗೆ ಇವತ್ತವರೆಗೂ ಅದು ತುಂಬ ಹೆಲ್ಪ್ ಆಗ್ತಾ ಇದೆ. ಅದಕ್ಕೂ ಅವ್ರಿಗೆ ಧನ್ಯವಾದಗಳು. ಜೊತೆಗೆ ಅವರು ಎಷ್ಟು ಒಂದು ಸೆಟ್ಟಲ್ಲಿ ಒಂಥರ ಒಂದು ರೀತಿ ತುಂಬ ಶಿಸ್ತಿನಲ್ಲಿ ಒಂಚೂರು ಸ್ಟ್ರಿಕ್ಟಾಗಿ ಇರ್ತಾಯಿದ್ರು. ಪ್ಯಾಕಪ್ ಆದಮೇಲೆ ಅಷ್ಟೇ ಒಂದು ಒಂದು ಫ್ರೆಂಡ್ ಥರ ಇರ್ತಾಯಿದ್ರು. ಇನ್ಫ್ಯಾಕ್ಟ್ ನಾವು ಒಂದು ಸಿನಿಮಾ ರಿಲೀಸ್ ಆಗಿತ್ತು, ಆ ಸಿನಿಮಾ ಕೂಡ ಎಲ್ಲರೂ ಇಡೀ ತಂಡ ಹೋಗಿ ನೋಡ್ಕೊಂಬಂದಿದ್ವಿ. ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು, ಅವ್ರು ಅಂಥ ಕಮರ್ಷಿಯಲ್ ಸಿನಿಮಾಗಳೆಲ್ಲ ನೋಡ್ತಾರ, ಇಷ್ಟಪಡ್ತಾರ ಅಂತ. ಅದು ಒಂದು ತುಂಬ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಇನ್ನೊಂದು ಇವತ್ತು ಖುಷಿ ವಿಚಾರ ಏನು ಅಂದರೆ, ಬಾಬು ಸರ್ ಅವ್ರ ನಿರ್ದೇಶನದಲ್ಲೂ ಕೆಲಸ ಮಾಡಿದ್ದೀನಿ. ಇವತ್ತು ಈ ವೇದಿಕೆಯಲ್ಲಿ ಅವ್ರ ಜೊತೆ ಕೂತ್ಕೊಂಡು ಈ ಒಂದು ಪ್ರಶಸ್ತಿನ ಸ್ವೀಕರಿಸೋದನ್ನು ನನಗೆ ತುಂಬ ಖುಷಿ ಕೊಟ್ಟಿದೆ.
ಹೆಚ್ಚಾಗಿ ಇನ್ನೇನು ಹೇಳೋದಕ್ಕೆ ನನಗೆ ಮಾತುಗಳು ಬರ್ತಾ ಇಲ್ಲ. ಆದರೆ ಬರಗೂರು ಸರ್ ಅವರು ನಮ್ಮ ಕರ್ನಾಟಕಕ್ಕೆ, ನಮ್ಮ ಕನ್ನಡಕ್ಕೆ, ಕನ್ನಡ ಸಾಹಿತ್ಯಕ್ಕೆ, ಕನ್ನಡ ಸಿನಿಮಾಗೆ ಒಂದು ಹೊಂಗೆ ಮರದ ಹಾಗೆ ಅವರು. ಅವರ ನೆರಳಲ್ಲಿ ತಂಪಾಗಿ ನಾವೆಲ್ಲೂ ಇದೀವಿ, ಎಲ್ಲರೂ ಇದ್ದೀವಿ. ಅದು ಇದೇ ರೀತಿ ಹೀಗೆ ಇರಲಿ ಅಂತ ದೇವರಲ್ಲಿ ಬೇಡ್ಕೋತೀನಿ. ಅವರು ಇನ್ನೂ ನಮಗೆ ಹೆಚ್ಚಿನ ಒಂದು ಶಕ್ತಿಯಾಗಿರಲಿ, ಸ್ಫೂರ್ತಿಯಾಗಿರಲಿ. ಅದಕ್ಕೆ ಅವ್ರು ಯಾವಾಗಲೂ ಅವರ ಒಂದು ಆಶೀರ್ವಾದ, ಸಹಾಯ ನಮ್ಮ ಮೇಲೆ ಎಲ್ ನಮ್ಮೆಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಧನ್ಯವಾದಗಳು sir. Thank you so much.